ಮಿತ್ರರೇ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಥಮಿಕ ವಿಭಾಗ ಕೋಟೇಶ್ವರ, ಕುಂದಾಪುರ ತಾಲೂಕು ಇದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಇನ್ನೇನು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಒಂದು ಪ್ರೆಸ್ ಮೀಟಿಗೆ ಕುಂದಾಪುರ ತಾಲೂಕಿನ ಎಲ್ಲ ಗೌರವಾನ್ವಿತ ಪತ್ರಕರ್ತ ಮಿತ್ರರನ್ನು ಶಾಲಾ ಪರವಾಗಿ, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಪರವಾಗಿ, ಶತಮಾನೋತ್ಸವ ಸಮಿತಿ ಪರವಾಗಿ, ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ ಅತ್ಯಂತ ಗೌರವದಿಂದ ತಮ್ಮನ್ನೆಲ್ಲ ಸ್ವಾಗತಿಸಿಕೊಳ್ತಾ ಇದ್ದೇನೆ. ನಾನು ಚಂದ್ರನಾಯಕ್ ಎಚ್ ಅಂತ ಹೇಳಿ ಹೇಳಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯವನ್ನು ಕಳೆದೊಂದು ವರ್ಷದಿಂದ ನಿರ್ವಹಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮೊಂದಿಗೆ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ ಮಾನ್ಯ ಕೋಟೇಶ್ವರ ಶ್ರೀಧರ ಕಾಮತ್ರವರು ನಮ್ಮೊಂದಿಗಿದ್ದಾರೆ. ಹಾಗೆಯೇ ಶಾಲಾ ಶೈಕ್ಷಣಿಕ ಸಮಿತಿ ಹಾಗೂ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ಅಶೋಕ್ ಗೋಪಾಡಿಯವರು ನಮ್ಮನ್ನು ಇನ್ನೇನು ಸೇರಿಕೊಳ್ಳಿಕ್ಕಿದ್ದಾರೆ. ಅವರೆಲ್ಲರ ಪರವಾಗಿ ತಮಗೆ ಅತ್ಯಂತ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಇನ್ನೊಮ್ಮೆ ಬಯಸಿಕೊಳ್ತಾ ಇದ್ದೀವಿ ಮಿತ್ರರೇ. ಸಾವಿರದ ಒಂಬೈನೂರ ಹತ್ತೊಂಬತ್ತನೆಯ ಇಸ್ವಿಯಲ್ಲಿ ನಮ್ಮ ಶಾಲೆ ಅಂದರೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಥಮಿಕ ವಿಭಾಗ ಕೋಟೇಶ್ವರದಲ್ಲಿ ಸ್ಥಾಪನೆಯಾಯಿತು. ಬಹುಶಃ ಎರಡು ಸಾವಿರದ ಹತ್ತೊಂಬತ್ತನೆಯ ಇಸ್ವಿಗೆ ಶತಮಾನೋತ್ಸವವನ್ನು ನಾವು ಆಚರಣೆ ಮಾಡಬೇಕಾಗಿತ್ತು. ಕೊರೋನಾ ಮಹಾಮಾರಿಯ ಕಾರಣದಿಂದ ಶತಮಾನೋತ್ಸವವನ್ನು ಪ್ರಾರಂಭ ಆಚರಿಸಲಿಕ್ಕೆ ನಮಗೆ ಅಸಾಧ್ಯವಾದ ಕಾರಣ ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಒಂಬತ್ತು, ಹತ್ತು, ಹನ್ನೊಂದನೆಯ ತಾರೀಕಿನಂದು ಶತಮಾನೋತ್ಸವವನ್ನು ಆಚರಣೆ ಮಾಡಬೇಕು ಎಂಬುದಾಗಿ ಎಣಿಸಿಕೊಂಡು ಮಾನ್ಯ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಾನ್ಯ ಶಾಸಕರು ಆದಂತಹ ಕಿರಣ್ ಕುಮಾರ್ ಕೊಡ್ಗಿಯವರ ನೇತೃತ್ವದಲ್ಲಿ, ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಕೋಟೇಶ್ವರ ಶ್ರೀಧರ್ ಕಾಮತ್ರವರ ಮುಂದಾಳತ್ವದಲ್ಲಿ ಶಾಲಾಭಿವೃದ್ಧಿ ಸಮಿತಿ, ಶಾಲಾ ಶೈಕ್ಷಣಿಕ ಸಮಿತಿ ಮತ್ತು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ರಾಜೇಶ್ ಉಡುಪ ಹಾಗೂ ರಾಜೇಶ್ ಪ್ರಭು ಇವರೆಲ್ಲರ ಸಹಕಾರದಿಂದ ನಾವು ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಿಸ ಆಚರಿಸುವುದಕ್ಕೆ ತಯಾರಿಯನ್ನು ನಡೆಸಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಈಗಾಗಲೇ ಮಾಡಿಕೊಂಡಂತಹ ಸಿದ್ಧತೆಗಳ ಆಧಾರದ ಮೇಲೆ ನಾವು ಕೋಟೇಶ್ವರದ ಪ್ರಾಥಮಿಕ ಶಾಲೆಯ ಎಲ್ಲ ವ್ಯವಸ್ಥೆಗಳನ್ನು ಪೂರೈಸಿಕೊಳ್ಳುವಂತಹ ಉದ್ದೇಶವನ್ನು ನಾವು ಮೊದಲಾಗಿ ಹೊಂದಿಕೊಂಡಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಎಲ್ಲ ತರಗತಿಗಳಿಗೆ ನಾವು ಟೈಲ್ಸನ್ನು ಅಳವಡಿಸತಕ್ಕಂತಹ ಒಂದು ಕೆಲಸವನ್ನು ಈಗಾಗಲೇ ಪೂರೈಸಿಕೊಂಡಿದ್ದೇವೆ. ಸಭಾಭವನ ಮತ್ತು ಉಳಿದ ಎಲ್ಲ ತರಗತಿಗಳ ರಿಪೇರಿಯನ್ನು ಕೈಗೊಂಡು ಅದಕ್ಕೆ ಸುಸಜ್ಜಿತವಾದಂತಹ ಹೊರನೋಟವನ್ನು ನಾವು ಮತ್ತೆ ಪುನಃ ಕಲ್ಪಿಸಿಕೊಂಡಿದ್ದೇವೆ. ಎಲ್ಲ ತರಗತಿಗಳಿಗೆ ಗಾಡ್ರೇಜ್ಗಳನ್ನು ಅಳವಡಿಸಿಕೊಂಡಿದ್ದೇವೆ. ಜೊತೆಗೆ ಪ್ರತಿ ತರಗತಿಗೆ ಹೊಸದಾಗಿ ಮೇಜನ್ನು ಮತ್ತು ಕುರ್ಚಿಯನ್ನು ಕೂಡ ಅಳವಡಿಸಿಕೊಂಡವರಿದ್ದೇವೆ. ಅದರ ಜೊತೆಗೆ ನಮ್ಮಲ್ಲಿ ಇಷ್ಟು ದೊಡ್ಡ ಶಾಲೆಯಾದರೂ ಕೂಡ ಯಾವುದೇ ಕಂಪ್ಯೂಟರ್ನ ವ್ಯವಸ್ಥೆ ಇರಲಿಲ್ಲ. ಮಾನ್ಯ ಶತಮಾನ ಸಮಿತಿಯ ಅಧ್ಯಕ್ಷರ ಮುಂದಾಳತ್ವದಲ್ಲಿ ಹತ್ತು ಕಂಪ್ಯೂಟರ್, ಹತ್ತು ಕಂಪ್ಯೂಟರ್ ಟೇಬಲ್ ಮತ್ತು ಕುರ್ಚಿಗಳನ್ನು ಒದಗಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉತ್ತಮವಾದಂತಹ ರೀತಿಯಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನು ಒದಗಿಸಿಕೊಡಲಿಕ್ಕೆ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ಖುಷಿ ಅನ್ನಿಸ್ತಾ ಇದೆ ಮಿತ್ರರೇ. ಆನ್ಲೈನ್ ಶಿಕ್ಷಣದ ಪದ್ಧತಿ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಮತ್ತು ಇ ಲರ್ನಿಂಗ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ವ್ಯವಸ್ಥೆಗಳನ್ನು, ಪ್ರೊಜೆಕ್ಟರ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ, ಲ್ಯಾಪ್ಟಾಪ್ಗಳನ್ನು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ.
ವಿದ್ಯಾರ್ಥಿಗಳ ಇ ಲರ್ನಿಂಗಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಈ ಶತಮಾನೋತ್ಸವ ಸಮಿತಿಯ ಈ ವರ್ಷದಲ್ಲಿ ಮಾಡಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೂ ಕೂಡ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ ಮಿತ್ರರೇ. ಜೊತೆಗೆ ದಾಸ್ತಾನು ಕೊಠಡಿ, ಆಮೇಲೆ ಉಳಿದ ಎಲ್ಲ ತರಗತಿಗಳಿಗೂ ಕೂಡ ವ್ಯವಸ್ಥೆ ದುರಸ್ತಿಯನ್ನು ಮಾಡಿಕೊಂಡು ಯಾವುದೇ ರೀತಿಯ ದಾಸ್ತಾನು ಕೊಠಡಿ ನಮ್ಮಲ್ಲಿ ಇರಲಿಲ್ಲ. ಯಾಕೆಂದರೆ ಐನೂರು ವಿದ್ಯಾರ್ಥಿಗಳು ಇರ್ತಕ್ಕಂತಹ ನಮ್ಮ ಶಾಲೆಯಲ್ಲಿ ಸುಸಜ್ಜಿತವಾದಂತಹ ದಾಸ್ತಾನು ಕೊಠಡಿ ಇಲ್ಲದಿದ್ದಂತಹ ಸಂದರ್ಭ ಇಲಾಖೆಯನ್ನು ಸಂಪರ್ಕಿಸಿದಾಗ ಸದ್ಯಕ್ಕೆ ಯಾವುದೇ ರೀತಿಯ ಅನುದಾನ ಇಲ್ಲ ಅನ್ನುವಂತಹ ಮಾತಿನ ಆಧಾರದ ಮೇಲೆ ನಮಗೆ ಅನಿವಾರ್ಯವಾಗಿ ಇರ್ತಕ್ಕಂತಹ ಒಂದು ಕೊಠಡಿಯನ್ನು ದುರಸ್ತಿಗೊಳಿಸಿ ದಾಸ್ತಾನು ಕೊಠಡಿಯನ್ನು ಕೂಡ ಮಾಡಿಕೊಂಡೆವು. ನಂತರ ವಿದ್ಯಾರ್ಥಿಗಳಿಗೆ ಸರಿಯಾದಂತಹ ಬೆಂಚ್ ಡೆಸ್ಕಿನ ವ್ಯವಸ್ಥೆ ಇರಲಿಲ್ಲ. ಈ ಬಾರಿ ಇದೇ ಶತಮಾನೋತ್ಸವ ಸಮಿತಿಯ ಮೂಲಕವಾಗಿ ಐವತ್ತು ಬೆಂಚ್, ಐವತ್ತು ಡೆಸ್ಕಿನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೀವಿ ಮಿತ್ರರೇ. ಅದರ ಜೊತೆಗೆ ಸುಸಜ್ಜಿತವಾಗಿರ್ತಕ್ಕಂತಹ ಸಾಧಾರಣ ಮೂರು ಸಾವಿರದ ಐನೂರು ಚದರ ಅಡಿಯ ಒಂದು ಭೋಜನ ಶಾಲೆಯನ್ನು ಕೂಡ ಈಗ ನಿರ್ಮಾಣ ಮಾಡ್ತಾ ಇದ್ದೀವಿ. ಬಹುಶಃ ಇನ್ನೇನು ಕೆಲವೇ ದಿನಗಳಲ್ಲಿ ಅದರ ಕೆಲಸ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ. ಸಾಧಾರಣ ಇಪ್ಪತ್ತ ಮೂರು ಲಕ್ಷದ ಅಂದಾಜಿನಲ್ಲಿ ಈ ಒಂದು ಯೋಜನೆಯನ್ನು ಮಾನ್ಯ ಅಧ್ಯಕ್ಷರ ಮುತುವರ್ಜಿಯಲ್ಲಿ ನಾವು ಮಾಡ್ತಾ ಇದ್ದೀವಿ ಮಿತ್ರರೇ. ಅದರ ಜೊತೆಗೆ ಇನ್ನೊಂದಷ್ಟು ಆವರಣ ಗೋಡೆಗಳನ್ನು ಕೂಡ ಪೂರೈಸಿಕೊಂಡಿದ್ದೇವೆ. ಸ್ವಾಗತ ಗೋಪುರವನ್ನು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳುತ್ತೆ. ಅದನ್ನು ಕೂಡ ಮಾನ್ಯ ರೋಟರಿ ಅಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ಅವರ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಅದನ್ನು ನಾವೀಗ ಮುಗಿಸಲಿಕ್ಕೆ ಹೊರಟಿದ್ದೀವಿ. ಅದರ ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ನಾವು ಸ್ಥಾಪನೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಶುದ್ಧ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಕ್ರೀಡಾಂಗಣದ ವ್ಯವಸ್ಥೆ ಇತ್ತು, ಆದರೆ ಸಮತಟ್ಟಿರಲಿಲ್ಲ, ಅದನ್ನು ಕೂಡ ಈಗ ಸಮತಟ್ಟು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಬಹುಶಃ ಹೈಟೆಕ್ ವಾಶ್ ಬೇಸಿನ್ ಅದನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದೀವಿ. ಶೌಚಾಲಯವನ್ನು ಕೂಡ ಹೈಟೆಕ್ಗೊಳಿಸಿ ಅದನ್ನು ಕೂಡ ಇನ್ನಷ್ಟು ಅಭಿವೃದ್ಧಿಪಡಿಸಬೇಕು ಅನ್ನೋ ಉದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ವಾಶ್ರೂಮನ್ನು ಕೂಡ ಬಹಳಷ್ಟು ಮುತುವರ್ಜಿಯಿಂದ ತಯಾರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೂ ಕೂಡ ಒಂದಷ್ಟು ರೂಮ್ಗಳನ್ನು, ಅಂದರೆ ಎಲ್ಲ ತರಗತಿಗಳನ್ನು ಜೊತೆಗೆ ಸಭಾಭವನ ಸೇರಿ ಪ್ರತಿಯೊಂದು ಕೊಠಡಿಗೂ ಕೂಡ ಸುಣ್ಣ ಬಣ್ಣವನ್ನು ಮಾಡಿ ಅದನ್ನು ಕೂಡ ಬಹಳಷ್ಟು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಸಾಧಾರಣ ನೂರ ಹದಿನೇಳು ವಿದ್ಯಾರ್ಥಿಗಳು ನಮ್ಮಲ್ಲಿ ಹೆಚ್ಚುವರಿಯಾಗಿ ಸೇರ್ಪಡೆಗೊಂಡಿರುತ್ತಾರೆ ಅನ್ನುವುದನ್ನು ತಮಗೆ ತಿಳಿಸ್ತಾ ಇನ್ನೂ ಕೂಡ ಒಂದಷ್ಟು ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದುವರೆಗಿನ ಯೋಜನೆಗಳನ್ನು ಅಂದಾಜು ಮಾಡಿಕೊಂಡ್ರೆ ಅಂದಾಜು ಎಂಬತ್ತು ಲಕ್ಷದ ಯೋಜನೆಗಳನ್ನು ಈಗಾಗಲೇ ನಾವು ಪೂರೈಸಿಕೊಂಡಿದ್ದೇವೆ. ಇನ್ನೂ ಕೂಡ ಶಾಲೆಗೆ ಒಂದು ಆವರಣ ಗೋಡೆಯ ಅವಶ್ಯಕತೆ ಇದೆ. ಅದರ ಜೊತೆಗೆ ಇನ್ನೊಂದಷ್ಟು ಯೋಜನೆಗಳನ್ನು ಗಮನಿಸಿಕೊಂಡಾಗ ರಂಗಮಂದಿರದ ಅವಶ್ಯಕತೆ ಇದೆ, ಕಂಪ್ಯೂಟರ್ ಕೊಠಡಿಯ ಅವಶ್ಯಕತೆ ಇದೆ, ಆರು ತರಗತಿ ಕೋಣೆಗಳ ಅವಶ್ಯಕತೆ ಇದೆ, ಚಿಲ್ಡ್ರನ್ ಪಾರ್ಕಿನ ಅವಶ್ಯಕತೆ ಇದೆ ಮಿತ್ರರೇ. ಬಹುಶಃ ಇದನ್ನೆಲ್ಲ ಒದಗಿಸಿಕೊಟ್ಟಲ್ಲಿ ಬರುವ ಶೈಕ್ಷಣಿಕ ವರ್ಷದಿಂದ ಕುಂದಾಪುರ ಅಲ್ಲ ಉಡುಪಿ ಜಿಲ್ಲೆಯಲ್ಲಿ ಒಂದು ಅತ್ಯುತ್ತಮ ಪ್ರಾಥಮಿಕ ಶಾಲೆಯನ್ನಾಗಿ ಹೊರಹೊಮ್ಮಿಸಬೇಕು ಅನ್ನುವಂತಹ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ನಮ್ಮೆಲ್ಲ ಸಮಿತಿಗಳ ನೆರವಿನೊಂದಿಗೆ ಶತಮಾನೋತ್ಸವ ಸಮಿತಿ ಆಗಿರ್ಬೋದು, ಶಾಲಾಭಿವೃದ್ಧಿ ಸಮಿತಿ ಆಗಿರ್ಬೋದು, ಹಳೆ ವಿದ್ಯಾರ್ಥಿ ಸಂಘ ಆಗಿರ್ಬೋದು, ಪೋಷಕರಾಗಿರ್ಬೋದು, ಊರ ವಿದ್ಯಾಭಿಮಾನಿಗಳಾಗಿರ್ಬೋದು, ಇವರೆಲ್ಲರ ಸಹಕಾರದಿಂದ ನಾವು ಈ ಒಂದು ಶಾಲೆಯನ್ನು ಉತ್ತಮ ಶಾಲೆಯನ್ನಾಗಿ ರೂಪಿಸಬೇಕು. ಇದಕ್ಕೆ ತಮ್ಮೆಲ್ಲರ ಗೌರವಪೂರ್ವಕವಾದ ಸಹಕಾರವನ್ನು ಬಯಸಿಕೊಳ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಅನಿಸುತ್ತೆ.
ಎಲ್ಲ ಆತ್ಮೀಯ ಪತ್ರಕರ್ತರಿಗೆ ಪ್ರೀತಿಪೂರ್ವಕವಾಗಿ ವಿನಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ನಾನು ಕೆ ಶ್ರೀಧರ್ ವಿಠಲ್ ಕಾಮತ್ ಅಂತೇಳಿ ಕೋಟೇಶ್ವರದ ನಿವಾಸಿ. ನಾನು ಈಗ ಸರ್ ಹೇಳಿದ ಹಾಗೆ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ. ಸಾಧಾರಣ ನಮ್ಮ ಸಣ್ಣತನದಲ್ಲಿ ನಾವು ಆ ಶಾಲೆಗೆ ಎಲ್ಲ ನಮ್ಮ ಮನೆಯವರು ಅಲ್ಲೇ ಕಲಿತಿದ್ದು. ಏನು ಬೇಕಾದರೂ ನಮಗೆ ಮುಖ್ಯವಾಗಿ ಕೋಟೇಶ್ವರದಲ್ಲಿರ್ತಕ್ಕಂಥ ಆವಾಗ ಹೈಯರ್ ಪ್ರೈಮರಿ ಎಲಿಮೆಂಟ್ರಿ ಶಾಲೆ ಅಂತ ನಾವು ಕರ್ತಿತ್ತು ಕರಿತಿತ್ತು. ಈಗ ಕೆ ಪಿ ಎಸ್ ಶಾಲೆ ಅಂತ ಆಗಿದೆ. ಆ ಸಂದರ್ಭದಲ್ಲಿ ಕೋಟೇಶ್ವರದಲ್ಲಿರ್ತಕ್ಕಂತಹ ಈ ಶಾಲೆ ಆಸುಪಾಸಿನ ಎಲ್ಲ ಶಾಲೆಗಳಿಗೆ ಪ್ರಮುಖ ಶಾಲೆಯಾಗಿತ್ತು. ಅಂದರೆ ನಮ್ಮ ಜುರಿಸ್ಡಿಕ್ಷನ್ ಸಾಧಾರಣ ಈಚೆ ಕಾಳಾವರ, ಈಚೆ ಅಂಕದಕಟ್ಟೆ, ಆಚೆ ತಕ್ಕಟ್ಟೆವರೆಗಿನ ಎಲ್ಲ ಎಲ್ಲಿ ಶಾಲೆ ಇರಲಿಲ್ಲ. ಆ ಕಾಲದಲ್ಲಿ ಎಲ್ಲ ಮಕ್ಕಳು ಅಲ್ಲಿಂದ ನಡ್ಕೊಂಡು ಬಂದು ನಮ್ಮ ಶಾಲೆಯಲ್ಲಿ ವಿದ್ಯಾಸ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳುವಂಥ ಒಂದು ಪ್ರಸಂಗ ಇತ್ತು. ಆ ಸಂದರ್ಭದಲ್ಲಿ ಸಾಧಾರಣ ಒಂಬೈನೂರು ಮಕ್ಕಳ ತನಕ ನಮ್ಮ ಶಾಲೆಯಲ್ಲಿ ಮಕ್ಕಳು ಓದ್ತಾಯಿದ್ರು. ಅಂದರೆ ನೀವು ಸ್ವಲ್ಪ ಆಲೋಚನೆ ಮಾಡಿದರೆ ಗೊತ್ತಾಗುತ್ತೆ ಎಷ್ಟು ಪ್ರಾಮುಖ್ಯವಾಗಿರ್ತಕ್ಕಂಥ ಶಾಲೆ ಅಂತೇಳಿ. ವಿಶೇಷವಾಗಿ ಆ ಸಂದರ್ಭದಲ್ಲಿ ಬೇಕಾದಂಥ ಕಟ್ಟಡದ ಅನುಕೂಲತೆಗಳೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಪೇಟೆಯಲ್ಲಿರ್ತಕ್ಕಂಥ ಪ್ರೈವೇಟ್ ಯಾವುದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ನಲ್ಲಿ ಕ್ಲಾಸನ್ನು ಮಾಡ್ತಾಯಿದ್ರು. ಮತ್ತೆ ಡೆವಲಪ್ ಆದ ಹಾಗೆ ಆ ಎಲಿಮೆಂಟ್ರಿ ಜಾಗವನ್ನು ಅದನ್ನು ಶಾಲೆಗೆ ಗೌರ್ಮೆಂಟಿಗೆ ಬಿಟ್ಟುಕೊಟ್ಟು ಬೇಕಾದಂಥ ಕಟ್ಟಡಗಳ ನಿರ್ಮಾಣವನ್ನು ಮಾಡಿ ನಮ್ಮ ವಿದ್ಯಾಭಿಮಾನಿಗಳು, ನಮ್ಮ ಹಿರಿಯವರು ಉತ್ತಮವಾದಂಥ ಒಂದು ಅವಕಾಶವನ್ನು ನಮ್ಮ ಊರಿನ ಜನರಿಗೆ, ಆಸುಪಾಸಿನ ಎಲ್ಲ ಹಳ್ಳಿಯ ಜನರಿಗೆ ಅನುಕೂಲ ಮಾಡಿಕೊಟ್ಟರು. ಹಾಗಾಗಿ ಇವತ್ತು ಅಲ್ಲಿ ಉತ್ತಮವಾದಂಥ ಒಂದು ಮಕ್ಕಳ ವಿದ್ಯಾಭ್ಯಾಸ ಕೊಡಲಿಕ್ಕೆ ಅನುಕೂಲ. ಈ ಹಿಂದೆ ಸ ಶಾಲೆಗೆ ಎಪ್ಪತ್ತೈದು ವರ್ಷ ಆದವಾಗ ಹಳೆ ಎರಡು ಬಿಲ್ಡಿಂಗ್ಗಳನ್ನು ತೆಗೆದು ಉತ್ತಮವಾದಂಥ ಒಂದು ನೂರು ಬೈ ಫಾರ್ಟಿ ಫಾರ್ಟಿ ಆ ಒಂದು ಬಿಲ್ಡಿಂಗನ್ನು ನಾವು ಶಾಲೆಗಾಗಿ ಹಾಲಾಗಿ ಮಾಡಿಕೊಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ಸಹ ಮಕ್ಕಳಿಗೆ ಆಡಲಿಕ್ಕೆ ಅನುಕೂಲ ಆಗುವ ಹಾಗೆ ಯಾವುದೇ ಪ್ರೈಮರಿ ಸ್ಕೂಲ್ನಲ್ಲಿ ಇರದೇ ಇರತಕ್ಕಂಥ ಇಂಡೋರ್ ಗೇಮನ್ನು ಶಟ್ಲ್ ಆಡಲಿಕ್ಕೆ ಅನುಕೂಲವಾಗುವಂಥ ಒಂದು ವಾತಾವರಣವನ್ನು ನಿರ್ಮಿಸಿಕೊಟ್ಟು ಮಕ್ಕಳಿಗೆ ಇಂಡೋರ್ ಆಡಲಿಕ್ಕೂ ಸಹ ಒಂದು ಅನುಕೂಲ ಮಾಡಿಕೊಟ್ಟು ಯಾವುದೇ ಕಾರ್ಯಕ್ರಮ ನಡೆಯುವಾಗ ಎಲ್ಲ ಮೀಟಿಂಗ್ಗಳು, ಶಾಲೆಯ ಎಲ್ಲ ಶಾಲೆಯ ಪ್ರಾಧ್ಯಾಪಕರು ಅಲ್ಲಿ ಬಂದು ಮೀಟಿಂಗ್ ಮಾಡುವಾಗ ಒಂದು ಅನುಕೂಲವನ್ನು ನಾವಲ್ಲಿ ಮಾಡಿಕೊಟ್ಟಿದ್ದೇವೆ. ಹೆಚ್ಚಿನ ಈ ಶಾಲೆ ಎಲ್ಲ ಪ್ರೈಮರಿ ಶಾಲೆಯ ಮೀಟಿಂಗು ಆ ಹಾಲಿನಲ್ಲಿ ನಡೆ ನಡೆಯುವಂಥದ್ದು ಒಂದು ವಿಶೇಷ.
ಹೀಗೆ ಈ ಸಲ ಸಹ ಶತಮಾನೋತ್ಸವ ಸಂದರ್ಭದಲ್ಲಿ ಎಲ್ಲ ಬೇಡಿಕೆಗಳನ್ನು ನಾವು ಪೂರೈಸಬೇಕು ಅನ್ನೋ ಒಂದು ಉದ್ದೇಶದಿಂದ ಸಣ್ಣ ಎರಡೂವರೆ ಕೋಟಿಯ ಒಂದು ಬಜೆಟನ್ನು ನಾವು ಪ್ರಾರಂಭದಲ್ಲಿ ನಾವು ನಿಶ್ಚಯ ಮಾಡಿತ್ತು. ಆದರೆ ಅದರಲ್ಲಿ ಸಾಧಾರಣ ಒಂದು ಕಾಲು ಕೋಟಿ ನಮ್ಮ ಡೆವಲಪ್ಮೆಂಟಿಗೆ, ಸಾಧಾರಣ ಒಂದು ಕಾಲು ಕೋಟಿ ನಾಲ್ಕು ವೆಹಿಕಲ್ ವೆಹಿಕಲ್ಗಳನ್ನು ಮಕ್ಕಳನ್ನು ತರುವ ಬಗ್ಗೆ ಹಾಕಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಪ್ರಾಜೆಕ್ಟನ್ನು ನಾವು ಪ್ರಥಮವಾಗಿ ಮಂಡನೆ ಮಾಡಿದ್ದು. ಆದರೆ ಸರ್ಕಾರಿ ಶಾಲೆ ಆಗಲಿಕ್ಕೆ ಹೋಗಿ ನಮಗೆ ವೆಹಿಕಲನ್ನು ಮೇಂಟ್ ಮಾ ಮೇಂಟೈನ್ ಮಾಡಲಿಕ್ಕೆ ಕೆಲವು ಕಾರಣ, ಅಂದರೆ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ಒಂದು ವಿಷಯವನ್ನು ಮುಂದೆ ನಾವು ಡೆವಲಪ್ ಮಾಡಲಿಕ್ಕೆ ಅದನ್ನು ಹೇಗೆ ಮಾಡಬೇಕು, ಸರ್ಕಾರದವರೊಳಗೆ ಆಲೋಚನೆ ಮಾಡಿ ಅದನ್ನು ಮುಂದುವರಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಈಗ ಸಾಧಾರಣ ಒಂದು ಕಾಲು ಕೋಟಿಯ ಪ್ರಾಜೆಕ್ಟನ್ನು, ಅದರಲ್ಲಿ ಸಾಧಾರಣ ಎಂಬತ್ತು ಲಕ್ಷದ ಪ್ರಾಜೆಕ್ಟ್ ಆಲ್ರೆಡಿ ಆಗಿದೆ. ಅದಕ್ಕೆ ಅನುಗುಣವಾಗಿ ಇನ್ನೊಂದು ಇಪ್ಪತ್ತ್ಮೂರು ಲಕ್ಷದ ನಾವು ಭೋಜನ ಶಾಲೆಯ ಒಂದು ಕಾರ್ಯಕ್ರಮವನ್ನು ಇವತ್ತು ಸಹ ಇವತ್ತು ನಾಳೆ ಅದು ಅಂತ ಪರಿಪೂರ್ಣವಾಗ್ತದೆ. ತಾವು ಅನುಕೂಲ ಇದ್ದರೆ ಒಂದು ಸಲ ಬಂದು ನೋಡಿದರೆ ನಿಮ್ಗೆ ಅದರದ್ದು ಒಂದು ಪರಿಚಯ ಅಥವಾ ನಿಮಗೆ ಅದರ ಸಾಕ್ಷಿ ಗೊತ್ತಾಗುತ್ತೆ. ಹೀಗೆ ಶಾಲೆಯಲ್ಲಿ ಮಕ್ಕಳಿಗೆ ಉತ್ತಮವಾದಂಥ ವಾತಾವರಣ ಕಲ್ಪಿಸುವ ಬಗ್ಗೆ ಎಲ್ಲ ಶಾಲಾ ವಾತಾವರಣವನ್ನು ಸ್ವಚ್ಛ ಮಾಡಿ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಕೊಡುವಂಥಲ್ಲಿ ನಾವು ಅನುಕೂಲ ಮಾಡಿಕೊಡುವ ಹಾಗೆ ಶಾಲೆಗೆ ಎಲ್ಲ ವಿದ್ಯಾಭಿಮಾನಿಗಳನ್ನು ಕೇಳಿದವಾಗ ಬಹಳ ಪ್ರೀತಿಯಿಂದ ಅವರು ದೇಣಿಗೆಯನ್ನು ಕೊಟ್ಟು ನಮ್ಮ ಕಾರ್ಯಕ್ಕೆ ಉತ್ತಮವಾದಂಥ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾವುದೇ ಶಾಲೆಯಲ್ಲಿ ನಾವು ಅವರವರ ಮನೆಗೆ ಹೋಗಿ ಕೇಳಬೇಕು ದೇಣಿಗೆಯನ್ನು. ಪ್ರಾಯಶಃ ನಾವು ಅಪೀಲ್ ಮಾಡಿ ಎಲ್ರಿಗೂ ವಾಟ್ಸಪ್ಪಲ್ಲಿ ಹಾಕಿದ್ದು, ಅಲ್ಲಿ ಆಗ್ತಕ್ಕಂಥ ಬೆಳವಣಿಗೆಯನ್ನು ನೋಡಿ ಪ್ರಾಯಶಃ ಪ್ರತಿಯೊಬ್ಬರು ಶಾಲೆಗೆ ಬಂದು ನನ್ನ ದೇಣಿಗೆ ಇಷ್ಟು ತಗೊಳ್ಳಿ ಅಂತ ತಿಳ್ಕೊಳ್ಳಿ ಕೊಡುವಂಥ ಒಂದು ವ್ಯವಧಾನ ಅವರಲ್ಲಿ ಬಂದಿದೆ. ಹಾಗೆ ಅವರು ಬಂದು ಕೊಡುವಾಗ ನಮಗೆ ಮನಸ್ಸು ಉಕ್ಕಿ ಬರ್ತದೆ. ಯಾಕಂದರೆ ಜನರಿಗೆ, ವಿದ್ಯಾಭಿಮಾನಿಗಳಿಗೆ ಇಷ್ಟು ಒಂದು ವಿದ್ಯೆ ಮೇಲೆ ಪ್ರೀತಿ ಇದೆಯಾ ಅಂತ ಕೇಳಿದರೆ ಖಂಡಿತವಾಗಿ ಉಂಟು. ಇವತ್ತು ಹೇಗೆ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಡ್ತೇವೆ, ಹಾಗೆ ನಾವು ಕಾರ್ಯಕ್ರಮಗಳನ್ನು, ಒಂದು ವಿದ್ಯಾಸಂಸ್ಥೆಗಳನ್ನು ಒಳ್ಳೇದು ಮಾಡಿ ನಡೆಸ್ಕೊಂಡು ಹೋದರೆ ಅಲ್ಲಿ ಜನರ ಸಹಕಾರ ಹೇಗೆ ಇರ್ತದೆ ಅನ್ನೋದನ್ನು ನಮ್ಮ ಶಾಲೆಯಲ್ಲಿ ವಿದ್ಯಾಭಿಮಾನಿಗಳು ತೋರಿಸಿಕೊಟ್ಟಿದ್ದಾರೆ. ಜನವರಿ ಒಂಬತ್ತು ಹತ್ತು ಹತ್ತು ಹನ್ನೊಂದಕ್ಕೆ ವಿಶೇಷವಾದ ಮೂರು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಒಂದು ದಿನ ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ಒಂದು ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ದೇವೆ. ಎಲ್ಲ ಮುಖ್ಯ ಅತಿಥಿಗಳನ್ನು ಕರೆದು ವಿಶೇಷವಾದಂಥ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು ಎನ್ನುವ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಕರೆದು ನಮ್ಮ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ದಯವಿಟ್ಟು ನೀವು ಆ ಸಂದರ್ಭದಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ನೋಡಿ ನಿಮ್ಮ ಎಲ್ಲ ಪತ್ರಿಕೆಗಳಲ್ಲಿ ಕೊಟ್ಟರೆ ನಮಗೆ ಇದಕ್ಕೆ ಬಹಳ ಒಂದು ಅನುಕೂಲ ಆಗುತ್ತದೆ ಅನ್ನುವ ದೃಷ್ಟಿಯಿಂದ ನನ್ನ ಮಾತನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅದನ್ನೇ ನಾವು ನಿಮ್ಮ ನಮ್ಮ ಸಂಘಟನೆಯಿಂದ ಏನಾದರೂ ಒಂದು ನೆಕ್ಸ್ಟ್ ಮುಂದೆ ನಮ್ಮ ಶಾಲೆ ಅಂತ ಹೇಳಲ್ಲ, ಆಲ್ ಓವರ್ ಎಲ್ಲೆಲ್ಲಿ ಶಾಲೆ ಇತ್ತು ಅದನ್ನೊಂದು ಗೊತ್ತಿಲ್ಲದೆ ಇರುವಂಥ ಪರಿಸ್ಥಿತಿಯನ್ನು ನಮ್ಮಲ್ಲಿ ಮಾಡಬೇಕಂತ ಮನವಿ. ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ತುಂಬ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾವುದೇ ವಿಷಯ ಮಾಡೋದಕ್ಕೆ ಸ್ಪಂದಿಸ್ತಾ ಇಲ್ಲ ಅವರು. ಅಂದರೆ ಊರ ಜನರು ಮಾಡ್ತಿರುವವರು ಮಾಡ್ತಾರಲ್ಲ ಅನ್ನೋದ್ರ ಅವ್ರ ತಲೆಯಲ್ಲಿ ಉಂಟಲ್ಲ, ಹಾಗಾಗಿ ಅದ್ರ ಬಗ್ಗೆ ನಿಮ್ಮಲ್ಲಿ ಒಂದು ಕಳಕಳಿ ಮನವಿ ಎಲ್ಲ ಮಿತ್ರರಲ್ಲಿ. ಧನ್ಯವಾದ.